ನಂಗೆ ಅಮ್ಮನ್ ಬಂದು ವಾಗ್ದಾನ ಕೊಟ್ಟ ಮೇಲೆನೆ ಮಾರನೇ ದಿನ ನಾನು ಕಟಿಂಗ್ ಹಾಕ್ಸಿದ್ದು ಸರ್. ನಂಬಲ್ಲ ಜನ, ಇನ್ನು ಒಂದು ಕೋಟ ನಾನು ಔಷಧಿ ಹೊಡೆದಿಲ್ಲ, ಒಂದು ಕೋಟ ಔಷಧಿ ಸ್ಪ್ರೇನೇ ಮಾಡಿಲ್ಲ.
ಹೌದು, ಇನ್ನೂ ಹೊಡೆದ್ರಿ ಅಲ್ವಾ?
ಜನ ರೈತರು ನಂಬಲ್ಲ. ನಾನು ತೋಟದಕ್ಕೆ ಬಂದು ಏ ಎಷ್ಟು ಕೋಟ ಔಷಧಿ ಹೊಡೆದಿದ್ಯಾ, ಇಷ್ಟು ಚೆನ್ನಾಗದೆ ಇಷ್ಟು ಚೆನ್ನಾಗದೆ ಅಂತ.
ಹೌದು ಹೌದು.
ಶ್ರೀ ಶಕ್ತಿ ಜ್ಞಾನದೇವಿ ಸರ್. ಇಲ್ಲಿ ಇನ್ನೊಂದು ಏನೋ ವಿಶೇಷವಾಗಿ ನೋಡಿ ಸರ್, ಬೆಳೆ ನೋಡಿ ಸರ್. ಯಾಕಂದ್ರೆ ನಾವು ಮನುಷ್ಯ ಸರ್, ನಾವು ದೇವರು ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳಕ್ ಹೋಗಲ್ಲ. ಅಮ್ಮ ಯಾವ ಥರ ಒಂದು ನುಡಿತೈತೋ, ಯಾವ ಥರ ಒಂದು ವಾಗ್ದಾನ ಕೊಡುತ್ತೋ ಅದರಂತೆ ಅಷ್ಟೇ ಸರ್ ನಾವು ಫಾಲೋ ಮಾಡೋಂಥದ್ದು. ಮತ್ತೆ ನೋಡಿ ಸರ್, ನೀವೇ ಕಣ್ಣಾರ ನೋಡಿ, ಬೆಳೆ ನೋಡಿ ಯಾವ ಥರ ಬಂದಿದೆ, ಹೆಂಗಿದೆ ಸರ್ ನೋಡಿ ಸರ್, ಬಿಸಿಲು ನೋಡಿ ಸರ್, ಬಿಸಿಲು ನೋಡಿ ಸರ್ ಯಾವ ಥರ.
ಓ, ಈ ಒಂದು ನಲವತ್ತು ಡಿಗ್ರಿ ಟೆಂಪರೇಚರ್ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಇನ್ನೊಂದೇನಂದ್ರೆ ಭೂಮಿ ರಾವ್ ಇಂಪಾರ್ಟೆಂಟ್.
ಭೂಮಿ ರಾವು.
ಹೌದು, ಭೂಮಿ ರಾವ್ ಏನನ್ನ ಆ ಜಮೀನಲ್ಲಿ ಇತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಸರ್ ನೀವು ಎಂತ ಸ್ಪ್ರೈನ ಮಾಡಿ ಏನಾದ್ರು ಮಾಡ್ಕೊಳ್ಳಿ, ಅದಾಗಲ್ಲ ಸರ್.
ಓಕೆ,
ಬೆಳೆ ಸರ್.
ಭೂಮಿಗೆ ನಾವು ತಾಯಿ ಅಂತ ಅಂತೀವಲ್ವ, ತಾಯಿಗೂ ಒಂದು ಪೂಜೆ ಮಾಡ್ಬೇಕನ್ನೋ ವಿಚಾರ ಸರ್ ಅಲ್ವಾ?
ಹೌದು
ಹೌದು ಹೌದು ಹೌದು ಹೌದು.
ಹೌದು ಸರ್, ಹೌದು ಸರ್.
ಓಕೆ,
ಸರ್ ಇವಾಗ ಭೂಮಿ ನಮ್ಮನ್ನೆಲ್ಲಾ ಏನೇ ಒಂದ್ ಪಾಪ ಕರ್ಮ ಮಾಡಿದ್ರು ಭೂಮಿ ತಾಯಿ ಹೊಲ್ಸ್ಕೊಂತಾಳೆ ಸರ್.
ನಮ್ಮ ಒದ್ದು.
ಯಾಕಂದ್ರೆ ನಾವು ಯಾರೇ ನಮ್ಮನ್ನ ದೂರ ಹಾಕ್ರು ಭೂಮಿ ತಾಯಿ ನಮ್ಮನ್ನ ದೂರ ಹಾಕಲ್ಲ ಸರ್.
ಹಾ ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ನೀವು ಏನ್ ಸರ್ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಜನಾರ್ದನ್ ಅಂತ, ಗಂಟ್ಕನಹಳ್ಳಿ. ಸರ್ ನಾನು ಒಂದು ಐದು ವರ್ಷ ಆಯಿತು ದ್ರಾಕ್ಷಿ ಗಿಡ ನೆಟ್ಟು ತೋಟ ಮಾಡಿ.
ದ್ರಾಕ್ಷಿ ತೋಟ ಮಾಡಿ ಸರ್. ಓಕೆ,
ಅಷ್ಟು ಫಸ್ಟ್ ಸ್ಟಾರ್ಟಿಂಗ್ ಏನು ಅಷ್ಟೊಂದು ಇಳುವರಿ ಬರ್ತಿರಲಿಲ್ಲ.
ಹ್ಮ್, ಓಕೆ,
ನೋಡಿ ಸರ್, ಈಗ ಎಷ್ಟೋ ಜನ ರೈತರು ನಂಬಲ್ಲ, ಯಾಕಂದ್ರೆ ಪ್ರತ್ಯಕ್ಷ ನಾನೇ ಇದ್ದೀನಿ ಇಲ್ಲಿ.
ಹೌದು, ಓಕೆ
ಒಂದು ಕೋಟ ಇನ್ನೂ ಔಷಧಿ ಹೊಡೆದಿಲ್ಲ.
ಓಕೆ,
ನಾನು ಏನು ಕೆಳಗಡೆ ನೀರು ಬಿಡ್ತಾ ಇದ್ದೀನೋ ಅಷ್ಟೇ.
ಅಷ್ಟೇ.
ಕಟಿಂಗ್ ಹಾಕ್ಸ್ಬಿಟ್ಟು ಈಗ ಕಟಿಂಗ್ ಹಾಕಿ ನೋಡೋ ಫಸಲು ಟೈಮು ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಹಣ್ಣು ಹಣ್ಣು ಸ್ಟಾರ್ಟ್ ಆಗ್ತೈತೆ.
ಓಕೆ, ಹೌದು, ಸ್ಟಾರ್ಟ್ ಆಗಿಬಿಡುತ್ತೆ. ಓಕೆ,
ಫಸಲು ತುಂಬ ಚೆನ್ನಾಗಿ ಬಂದೈತೆ.
ಹೌದು,
ಬೆಳೆ ಈ ಥರ ಬ ಬರ್ತಾ ಇಲ್ಲ ಯಾಕ ಯಾಕ ಅಂತ ಅಂದ್ಬಿಟ್ಟು ನಾವು ಹಾಕೋ ಗೊಬ್ಬರ ಹಾಕ್ತಾ ಇದ್ರಿ, ಲಾಗೋಡ್ ಹಾಕ್ತಾ ಇದ್ರಿ, ಆ ಬೆಳೆ ಯಾಕೆ ಬರ್ತಾ ಇಲ್ಲ ಅಂತ ನಾನು ಎರಡು ಮಕ್ಳಿಗೆ ಗೊಬ್ಬರ ಹಾಕಿನಿ, ಇಳುವರಿ ಬರ್ತಾ ಇರಲಿಲ್ಲ ಯಾಕ ಅಂತ ಬೇಜಾನು ಇದ್ ಮಾಡಿದ್ರಿ.
ಹ್ಮ್, ಎಲ್ಲ
ಯಾರೋ ಹಿಂಗೆ ಏನೋ ಎಲ್ಲಾದ್ರೂ ದೇವರು ಇದ್ ಮಾಡ್ರಿ ಅಂತಂದ್ರು. ಎಲ್ಲೋ ಹೋಗೋದ್ ಯಾಕ ಅಂತ ಅಂದ್ಬಿಟ್ಟು ಇಲ್ಲಿ ಅಮ್ಮನ ಹತ್ರ ವಾಗ್ದಾನ ಕೇಳಿದ್ರಿ.
ಒಂದು ಕೋಟೆ ಹೊಡೆದಿಲ್ಲ ಪ್ರಾಮಿಸ್ ಆಗಿ.
ಒಂದು ಕೋಟ ಪ್ರಾಮಿಸ್, ಒಂದು ಕೋಟ ಔಷಧಿ ಹೊಡೆದಿಲ್ಲ ನಾನು.
Okay, super sir,
ನೋಡಿ, ನಾನು ಏನೋ ಅಮ್ಮನ ಇದ್ರ ಆಶೀರ್ವಾದದಿಂದ, ಅಮ್ಮನ ಆಶೀರ್ವಾದದಿಂದ ನಾನು ಬೆಳೆ ತಕ್ಕಂತ ಇದ್ದೀನಿ.
ದಿವ್ಯ ಆಶೀರ್ವಾದ. ಓಕೆ
ಆ ಈ ಸರಿ ಗೊಬ್ಬರನೂ ಹಾಕಿಲ್ಲ ನಾನು, ಗೊಬ್ಬರ ಹಾಕಿಲ್ಲ ಸರ್, ಕೊಟ್ಟಿಗೆ ಗೊಬ್ಬರ ಹಾಕೇ ಇಲ್ಲ.
ಓಕೆ, ಗೊಬ್ಬರನೂ ಹಾಕಿಲ್ಲ. ಓಕೆ,
ಹೋದ್ ಬೆಳೆಕ್ ಹಾಕಿದ್ದು, ಈ ಬೆಳೆ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ. ಆ, ನೋಡಿ, ಆದ್ರೂ ಫಸಲು ಇಲ್ಲಿ ಕಣ್ಣ ಕಣ್ಣೆದುರಿಗೆ ನೋಡ್ತೀರಾ.
ಓ ಏನ್ ಸರ್ ಈ ಬೇಸಿಗೆಯಲ್ಲೂ ಕಣ್ಣೆದುರ ವೀಕ್ಷಕರು ನೋಡಿ ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದೀವಿ ಸರ್.
ಹಾ ನೋಡಿ, ಹಾ ನೋಡಿ,
ಹೆಂಗ್ ಅನ್ಸಿ ಸರ್ ಈಗ ಅಮ್ಮನ ಹತ್ರ ಹೋದ್ಮೇಲೆ ಏನಂತ ಹೇಳಿದ್ರು ಗುರುಜಿ ಅವರು, ಹೆಂಗ್ ಹೆಂಗ ಯಾವ ತರ ಸರ್?
ಆ ಅಮ್ಮನ ಹತ್ರ ಹೋದ್ಮೇಲೆ ನೀನು ಈ ತರ ಮಾಡು,
ಬಹಳ ಜನ ಅಂತಾರೆ ಸರ್ ಇದು ಇದೆಲ್ಲ ಮೂಢನಂಬಿಕೆ ಅನ್ನೋ ವಿಚಾರದಲ್ಲಿ ಮಾತಾಡ್ತಿರ್ತಾರೆ.
ಅವೆಲ್ಲ ಮೂಢನಂಬಿಕೆ ಅಂತ ತಿಳ್ಕೊಂಡ ರೈತರು ಇವತ್ತು ಇನ್ನೂ ಹಂಗೆ ಅವ್ರೆ.
ಓಕೆ,
ಮೂಢನಂಬಿಕೆ ಅಂತ ಯಾರು ತಿಳ್ಕೊಂತಾರೋ ರೈತರು ಇನ್ನೂ ಹಂಗೆ ಅವ್ರೆ. ನಾವು ನೋಡಿ, ನಾವು ನಂಬಿದ್ದೀರಿ, ಅಮ್ಮನ್ ನಂಬಿದ್ದೀರಿ.
ಹೌದು,
ಇಲ್ಲಿ ನನ್ನ ಕಣ್ಣೆದುರುಗೈತೆ, ನಾನು ಇನ್ನೇನು ಏನು ಕಣ್ಣು ಕಟ್ಬಿಟ್ಟು ಏನೋ ಇದು ಮಾಡ್ತದಿಲ್ಲ, ನನ್ನ ಕಣ್ಣೆದುರುಗೈತೆ.
ಓಕೆ, ಏನು ಇಲ್ಲ ಅಲ್ವಾ? ತೋಟದಲ್ಲೇ ತೋರಿಸ್ತಾ ಇದೀವಿ.
ನಾನು
ಸರ್ ಅದಕ್ಕಿಂತ ಮುಂಚೆ ಒಂದು ರೈತರಿಗೆ ಒಂದು ಮಾತು ಹೇಳ್ತೀನಿ. ಏನಂದ್ರೆ ಇಲ್ಲಿ ರೈತರು ಪಾಪ ತಗೊಂಬರ್ತಾರೆ, ಸಾಲ ಸೋಲ ಮಾಡ್ತಾರೆ, ತಗೊಂಬರ್ತಾರೆ, ಬಂಡವಾಳ ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ, ಅದಾಕ್ತಾರೆ, ಇದಾಕ್ತಾರೆ, ಏನ್ ಹಾಕಿದ್ರು ಪಾಪ ಲಾಸ್ಟಕ್ಕೆ ಒಳ್ಳೆ ಬೆಳೆ ಬಂದಾಗ ಒಳ್ಳೆ ರೇಟ್ ಇರಲ್ಲ, ರೇಟ್ ಇದ್ದಾಗ ಬೆಳೆ ಬರಲ್ಲ.
ಇವಾಗ ರೈತರು ಪಾಪ ಏನಂತ ಇದ್ ಮಾಡ್ತಾರೆ, ಅದ್ ನೋಡಿ ನೋಡಿ ಅಪ್ಪ ಈ ಬೆಳೆ ಸವಾಸನೆ ಬೇಡಪ್ಪ ಅಂತ ಹಿಂದೆ ಹೋಗ್ತಾರೆ.
ಹೌದು.
ಅವ್ರ ರೈತರ ಹಿಂದೆ ಹೊರಟೋಗ್ಬಿಟ್ರೆ ನಾವೆಲ್ಲ ಏನ್ ಮಾಡೋಣ ತಿನ್ನಕ?
ಓಕೆ. ಹೌದು, ರೈತರು ಇದ್ರೆ ನಾನು ರೈತನೇ ಬೆನ್ನೆಲುಬು ನಮ್ಗೆ ಅಂತೀರಾ?
ಹೌದು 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 ಸರ್. ಸರ್ ಇದೇನಾಗುತ್ತೆ ಅಂದ್ರೆ ವಿಶೇಷವಾಗಿ ಇನ್ನೊಂದು ಒಂದು ಇವಾಗ ಒಂದು ಇವು ತೋಟದಲ್ಲಿ ಒಂದು ಹಾವಿರುತ್ತೆ, ನಾಲ್ಕು ದೋಷ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ.
ಪಾಪ ಗೊತ್ತೋ ಗೊತ್ತಿಲ್ದಿರ್ ಏನ್ ಮಾಡ್ತಾರೆ ಅಂದ್ರೆ ಅದನ್ನೇನೋ ಒಂದು ಯಾರೊಬ್ರು ಇವಾಗ ತೋಟಕ್ಕೆ ಕೆಲ್ಸಕ್ಕೆ ಬಂದಿರ್ತಾರೆ, ಹೊಡೆದಾಕಿರ್ತಾರೆ.
ಹೌದು.
ಯಾಕಂದ್ರೆ ಒಂದು ದೈವಾಂಶ ಅಂದ್ರೆ ಎಲ್ಲಾ ಕಡೆನೂ ಇದ್ದೇ ಇರುತ್ತೆ ಸರ್.
ಹೌದು
ಆವಾಗ ಏನಂದ್ರೆ ಆ ನಾಗದೊಂದು ಶಾಪ ಅನ್ನೋದಿರುತ್ತೆ. ಆ ತಾಯಿಗೆ ಒಂದೇ ಒಂದ್ ಕಡ್ಡಿ ಹಚ್ಚಿ ಅಮ್ಮನಿಗೆ ಏನಲ್ಲಿ ಪ್ರಾಬ್ಲಮ್ ಆಗೈತೆ ಎತ್ತ ಏನು ಸ್ವಲ್ಪನಾದ್ರು ನೋಡಿ ಅಲ್ವಾ.
ಹೌದು ಹೌದು ಕರೆಕ್ಟ್ ಇದೆ ಸರ್.
ಟೆಕ್ನಿಕಲ್ ಟೆಕ್ನಾಲಜಿ ಮುಂದುವರ್ದೈತೆ ಅಲ್ವಾ, ಮುಂದುವರ್ದಿರೋದ್ರಿಂದ ಹೌದು ಅದು ಎಷ್ಟು ಇಂಪಾರ್ಟೆಂಟ್ ಇದು ಅಷ್ಟು ಇಂಪಾರ್ಟೆಂಟ್.
ಹಾ, ದೇವ್ರು ಇದೆ ಅಂತಾನೆ ನಂಬ್ತೀವಿ ನಾವು.
ಹೌದು ಸರ್,
ಟೆಕ್ನಿಕಲ್ ಎಷ್ಟೇ ಮುಂದುವರೆದ್ರು ದೇವ್ರು ಇದಾರೆ ಅಂತಾನೆ ಅಂತೀವಿ, ಭೂಮಿಗೆ ತಾಯಿನೇ ಅಂತೀವಿ
ಹೌದು ಹೌದು.
ಹೌದು.
ಅಲ್ವಾ?
ಇವಾಗ ಚೇಂಜ್ ಆಗಲ್ವಲ್ಲ, ಟೆಕ್ನಿಕಲ್ ಮುಂದೆ ಮುಂದುವರ್ದೈತೆ ಅಂದ್ಬಿಟ್ಟು ಇವಾಗ ಭೂಮಿನ ಬೇರೆ ತರ ಅನ್ನಕ್ಕಾಗಲ್ವಲ್ಲ, ತಾಯಿನೇ ಅನ್ಬೇಕು.
ಹೌದು ಹೌದು.
ಸಮಸ್ಯೆ ನಮ್ಮ ಹತ್ರನೇ ಐತೆ, ನಾವು ಹುಡುಕ್ಬೇಕು, ಸ್ವಲ್ಪ ತಾಳ್ಮೆ.
ನಾವು ವೈಜ್ಞಾನಿಕವಾಗಿ ಹೆಂಗ್ ಹೋಗ್ತೀವಿ ಈ ಕಡೆನೂ ಸ್ವಲ್ಪ ಬರ್ಬೇಕು ನಾವು.
ಹೌದೌದು, ಎರಡು ಇಂಪಾರ್ಟೆಂಟ್ ಸರ್, ಎರಡು ಬ್ಯಾಲೆನ್ಸ್ ಮಾಡ್ಬೇಕು.
ಹೌದು.
ಇವಾಗ ದೇವ್ರಂದ್ರೆ ದೇವ್ರ ಕಡೆನೇ ಜಾಸ್ತಿ ಡಿಪೆಂಡ್ ಆಗ್ಕೊಡ್ದು, ಇವಾಗ ಅದೇ ಅಂದ್ರೆ ಅದೇ ಕಡೆನೇ ಜಾಸ್ತಿ ಡಿಪೆಂಡ್ ಆಗ್ಕೊಡ್ದು. ಎರಡನ್ನೂ ಈ ಕೋಲಾಗ ತಗೊಂಡಾಗ ನಮ್ಮ ಜೀವನನೂ ತುಂಬಾ ಖುಷಿಯಾಗಿರುತ್ತೆ, ನಾವ್ ಇಕ್ಕ ಬೆಳೆನೂ ತುಂಬಾ ಇದಾಗಿರುತ್ತೆ, ನೀವು ಜಾಸ್ತಿ ಲಾಸ್ ಆಗಲ್ಲ.
ಓಕೆ. ಹೌದು.
ಇದ್ಕಡೆಗೆ ಏನಂದ್ರೆ ತುಂಬಾ ಸಾಲುಗಳು ಒತ್ಕೊಳಲ್ಲ ಸರ್.
ಈಗ
ಏನಿಲ್ಲ ಸರ್, ಅಮ್ಮನ್ನ ಅವ್ರು ಬರ್ಬೇಕು ಸರ್. ಫಸ್ಟ್ ಕಾಲ್ ಮಾಡ್ಬಿಟ್ಟು ಇಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್.
ಓಕೆ.
ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಈ ತರ ಪ್ರಾಬ್ಲಮ್ ಐತೆ ಅಂದಾಗ ನಾವು ಒಂದ್ ಸ್ವಲ್ಪ ಮಣ್ಣು ಏನಾದ್ರು ತರ್ಸ್ಕೊಂತೀರಿ.
ಅಂದ್ರೆ ಏನೇ ಇರ್ಲಿ, ಈಗ ಬೆಳೆ ಸರಿಯಾಗಿ ಬರ್ತಾ ಇರ್ಲಿ, ಏನೇ ತೊಂದ್ರೆ ಇರ್ಲಿ.
ಹೌದು ಸರ್, ಯಾವ ತರ ಸರ್, ಟಮಾಟ ಆಗ್ಲಿ, ಬೀನ್ಸ್ ಆಗ್ಲಿ, ಈರುಳ್ಳಿ ಆಗ್ಲಿ, ಬೆಳ್ಳುಳ್ಳಿ ಆಗ್ಲಿ, ಎನಿ ಒನ್ ಸರ್, ಎನಿ ಒಂದ್ ಏನೇ ಒಂದ್ ಬೆಳೆ ಆಗ್ಲಿ ಸರ್.
ಯಾವುದೇ ಬೆಳೆ ಆಗಲಿ
ಯಾಕಂದ್ರೆ ಭೂಮಿ ನಮ್ಗೆ ಇಂಪಾರ್ಟೆಂಟ್ ಆಗೋದು, ಬೆಳೆ ಇಂಪಾರ್ಟೆಂಟ್ ಆಗಲ್ಲ ಸರ್.
ಹೌದು
ಯಾಕಂದ್ರೆ ಭೂಮಿ ಒಂದು ಕರಾಟ್ಗೆ ಇತ್ತು ಅಂದ್ರೆ ಬೆಳೆ ಎಂತ ಬೆಳೆ ಹಾಕಿದ್ರು ಎಡಗೈಗೆ ಎತ್ ಬಿಸಾಕ್ರು ಒಳ್ಳೆ ಬೆಳೆ ಆಗುತ್ತೆ ಸರ್.
ಹೌದು
ಭೂಮಿನ ಕರ್ ಫಸ್ಟ್ ಕರೆಕ್ಟ್ ಇರ್ಬೇಕು.
ಹೌದು
ಯಾಕಂದ್ರೆ ಅದಕ್ಕೂ ಒಂದ್ ತೊಂದರೆ ಆಯ್ತಂದ್ರೆ ಇವಾಗ ಮನೆ ಒಳಗಡೆ ಸರ್ ಒಂದು ಉದಾಹರಣೆ ಕೊಡ್ತೀನಿ. ಇವಾಗ ಮನೆ ಒಳಗಡೆ ಏನೊಂದ್ ತೊಂದರೆ ಆಯ್ತು ಅಂತಂದ್ರೆ ಎಷ್ಟು ಬೇಗ ಹಲವು ದೇವಸ್ಥಾನ ತಗೋಗೋದು, ಈ ದೇವಸ್ಥಾನ ತಗೋಗೋದು, ನಿಮ್ ಮಾಟ ಮಂತ್ರ ಬಿಟ್ಟೈತೆ, ಆ ತರ ಈ ತರ ನೆಮ್ಮದಿ ಇಲ್ಲ, ಹಂಗಿಂಗಂತ ಇದ್ ನೋಡ್ತೀರಾ.
ಹೌದು
ಅದೇ ತರನೇ ಜಮೀನು ನೋಡಿ ಸರ್,
ಹೌದು.
ಭೂಮಿ ತಾಯಿನೂ ಅದೇ ತರ ನೋಡ್ಬೇಕಲ್ಲ.
ಅದೇ ತರ ನೋಡಿದ್ರೆ ನಮ್ಗೆ ತಾಯಿ ಚೆನ್ನಾಗಿ ಇದ್ ಮಾಡ್ತಾರೆ.
ಹೌದು ಹೌದು,
ನಾವು ಎತ್ಕೊಂತೀವಿ.
ಹೌದು.
ಎತ್ಕೊಂಡು ಬಂದ್ಬಿಟ್ಟು ಫಸ್ಟ್ ಇಲ್ಲಿ ಅವ್ರು ಬರ್ತಾರಲ್ವಾ, ಹೌದು ಸರ್, ಎಲ್ಕನಕ್ ಹೋಗ್ಲಿ ಕಾಲ್ ಮಾಡ್ಬಿಟ್ಟು ಕರ್ಕೊಂಡು ಎಲ್ಲೇ ಆಗ್ಲಿ ಸರ್,
ಅವ್ರ ಜಮೀನಲ್ಲಿ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯದು ಹೋಗ್ತೀರಾ ಗುರುಜಿ?
ಎಲ್ಲೇ ಆಗ್ಲಿ.
ಹೇಳ್ರಿ, ನೀವ್ ಬೇಡ.
ಎನಿ ಒನ್, ಎಲ್ಲಿ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಆಗ್ಲಿ, ಯಾವುದೇ ಒಂದು ಡಿಸ್ಟಿಕ್ ಆಗ್ಲಿ, ಯಾವುದೇ ಒಂದು ತಾಲೂಕು ಆಗ್ಲಿ, ಯಾವುದೇ ಒಂದು ಹೋಬಳಿ ಆಗ್ಲಿ, ಬಂದು ಫಸ್ಟ್ ಇಲ್ಲಿ ಅಮ್ಮನ ಹತ್ರ ಕೇಳಿ ಒಂದು ವಾಗ್ದಾನ ತಗೊಂಡು, ಅಮ್ಮ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತಿದ್ದೀನಿ ಅಮ್ಮ ಅಂತ ಹೇಳ್ಬಿಟ್ಟು ಒಂದು ಅರ್ಶಿನ ಕುಂಕುಮ ಕೊಟ್ಬಿಟ್ಟು ನೀವು ಕೇಳಿ ನಾವು ಆಮೇಲೆ ಬರ್ತೀವಿ. ಬಂದ್ಬಿಟ್ಟು ಆ ಜಾಗದಲ್ಲಿ ನಿಂತ್ಕೊಂಡಿದ ತಕ್ಷಣ ನಿಮ್ಗೆ ಗೊತ್ತಿರಲ್ಲ ಪ್ರಾಬ್ಲಮ್ ಎಲ್ಲೈತೆ ಅನ್ನೋದು, ಸೀದಾ ಅಮ್ಮ ಕರ್ಕೊಂಡೋಗಿ ಬಿಡುತ್ತೆ.
ಹೌದು
ಇಲ್ಲಿ ಬೇವಿನ ಸಸಿ ಒಂದ್ ಒಣಗೋಗಿ ಸರ್, ಆ ಅಷ್ಟೊಕ್ಕ ಆ ಬೀನ್ಸ್ ಬೀನ್ಸ್ ಹತ್ರ ಕರ್ಕೊಂಡ್ ಹೋಗ್ತೀನಿ. ಆ ಬೀನ್ಸ್ ಹತ್ರ ಅಲ್ಲಿ ಉಣಿರೋ ಬೆಳೆ ನೇವಿಗೆ ಆಗ್ತಾನೆ ಇರ್ಲಿಲ್ಲ. ಅಮ್ಮನ್ ಎತ್ಬಿಟ್ಟು ಕರ್ಕೊಂಡ್ ಹೋಗ್ತಿದಂಗೆ ಅದೇ ಜಾಗಕ್ಕೆ ಕರ್ಕೊಂಡ್ ಹೋಯ್ತು. ತಿರ್ಗಾ ಆಮೇಲೆ ಬೇವಿನ ಸಸಿಯನ್ನು ಕಿತ್ತಾಕಿತ್ತಾದ್ಮೇಲೆ ಮತ್ತೆ ಬೆಳೆ ನೋಡಿ ಸರ್, ಈಗ್ಲೂ ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ತಿದೆ ಸರ್.
ಅಲ್ವಾ?
ಯಾಕಂದ್ರೆ ನಮ್ ಕಣ್ಣು ಮುಂದೆ ಬಂದಿರೋದು.
ರೈತರಿಗೆ ಒಳ್ಳೇದಲ್ಲ ಸರ್.
ಇದರಿಂದ ಅಲ್ವಾ ರೈತರಿಗೂ ಒಳ್ಳೇದು, ದೇಶಕ್ಕೂ ಒಳ್ಳೇದು, ನಮಗೂ ಒಳ್ಳೇದಲ್ವಾ?
ಹೌದು ಸರ್. ಹೌದು ಸರ್, ನೀವು ಎಷ್ಟು ಕಳ್ಕೊಳಲ್ಲ ಸರ್.
ಹೌದು
ಯಾಕಂದ್ರೆ ಎಷ್ಟೆಷ್ಟೋ ಸಾಲ ಹೊತ್ಕೊಂಡಿದ್ದೀರಾ ಅಲ್ವಾ?
ಹೌದು.
ಇದರಲ್ಲಿ ಅಂತ ಸಾಲ ಹೊತ್ಕೊಂಡಂತದ್ದು ಏನು ಇರೋದಿಲ್ಲ, ಜಸ್ಟ್ ಒಂದು ಪೂಜೆ ಅಲ್ವಾ?
ಏನಿಲ್ಲ, ಹೌದು. ಪೂಜೆ ಒಂದ್ ಪೂಜೆ ಮಾಡಿಸಿದ್ರೆ ಮುಗ್ದೋಯ್ತು, ತಾಯಿ ಇದಾಗ್ತಾರೆ, ತೃಪ್ತಿ ಆಗ್ತಾರೆ ಅಲ್ವಾ?
ಅಷ್ಟೇ ಅಷ್ಟೇ. ಹೌದು. ಇನ್ನೊಂದೇನಂದ್ರೆ ಅಕಸ್ಮಾತ್ ಆ, ಜಾಸ್ತಿ ಹೆವಿ ಪ್ರಾಬ್ಲಮ್ ಇತ್ತು ಆ ದಿಗ್ಬಂಧನ.
ದಿಗ್ಬಂಧನ ಆತ.
ಹೌದು, ಯಾಕಂದ್ರೆ ಏನೇ ಒಂದ್ ಬಂದ್ರೂನು ತಡೆಯಂತ ತಾಕತ್ ಅದಕ್ಕೆ ಇರ್ಬೇಕು ಸರ್.
ಹೌದು.
ತಾಕತ್ತಿತ್ತು ಅಂದ್ರೆ ನಮ್ ಬೆಳೆನೂ ನೀಟಾಗುತ್ತೆ, ನಾವ್ ಅಲ್ಲಿ ಬರ್ತದಂಗೆ ಒಳ್ಳೆ ಖುಷಿ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಮೋಸ ಆಗಲ್ಲ, ಲಾಸ್ ಆಗಲ್ಲ.
ಗುರುಜಿ ಅವರೇ, ನೀವು.